ಲವ್ಲಿ ಜೂನಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂಥ ಸಿನಿಮಾ. 100% ಕೊಟ್ಟಂಥ ಕಾಸಿಗೆ ಯಾವುದೇ ಲಾಸು ಕೂಡ ಇಲ್ಲ ಅಂತ ಅನಿಸ್ತಾ ಇದೆ. ಮೊದಲೇ ನಾವೆಲ್ಲರೂ ಕೂಡ ಕಾದು ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇದ್ದೀವಿ, ನಿದ್ದೆ ಬಿಟ್ಟು ಕಾಯ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಫೈನಲ್ ನಿಮ್ಮ ಅಭಿಮಾನಿಗಳಿಗೆ ಲವ್ಲಿ ಸಿನಿಮಾದ ಬಗ್ಗೆ ಪ್ರೀತಿಯಿಂದ ನಿಮ್ಮ ಮಾತುಗಳು.
ಈ ಲವ್ಲಿ ನನ್ನ ಕರಿಯರ್ನಲ್ಲಿ ನಾನು ಕೇಳಿದಂಥ, ಕಂಡಂಥ ಅಥವಾ ತೊಡಗಿಸ್ಕೊಂಡಂಥ ಒಂದು ಅತ್ಯದ್ಭುತವಾದ ಒಂದು ಕಥೆ, ಸ್ಕ್ರೀನ್ ಪ್ಲೇ ಅಥವಾ ಒಂದು total package cinema. It's a beautiful family entertainer ಅಂದರೂ ತಪ್ಪಾಗಲ್ಲ. ಅದರಲ್ಲಿ ನಟೋರಿಯಸ್ ಕ್ರಿಮಿನಲ್ ರೌಡಿ ಆ ಆ್ಯಂಗಲ್ಲೂ ಇದೆ. ಲವ್ ಅನ್ನೋದು ಟೈಟ್ಲೇ ಹೇಳ್ದಂಗೆ it is lovely. And ಒಂದು ಕಂಪ್ಲೀಟ್ ಒಂದು ಕುಟುಂಬ ಅಂದರೆ ಇದು ಲೈಕ್ 6 to 60 ಯಾರು ಬೇಕಾದ್ರೂ ಕೂತು ಎಂಜಾಯ್ ಮಾಡ್ಬೋದಾದಂಥ ಒಂದು ಸಿನಿಮಾ. ಆ್ಯಂಡ್ ಎಂಜಾಯ್ ಅಂದರೆ not just blatant entertainer, but it has got lot of essence. ತುಂಬಾ ಆಳವಾದ, ಗಾಢವಾದ ಒಂದು ಸ್ಕ್ರಿಪ್ಟು. ನಿಮ್ಮನ್ನು ರಂಜೆ ರಂಜುತ್ತೆ. ಆ್ಯಂಡ್ ಈ ಸಿನಿಮಾ ನೋಡಿ ನಮ್ಮ ತಂಡದ ಪ್ರಯತ್ನ ನೀವು ಖುಷಿ ಪಡ್ತೀರಾ, ಹೆಮ್ಮೆ ಪಡ್ತೀರಾ ಅಂತ ಒಂದು ನಂಬಿಕೆ. ಜೂನ್ನಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಡೇಟ್ ಇನ್ನೇನು ಇಷ್ಟರಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಅಲ್ಲಿ ತನಕ ನಮ್ಮ ಒಂದೊಂದೇ ಕಂಟೆಂಟ್ ಬರ್ತಾ ಹೋಗುತ್ತೆ. ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮ್ಮ ಆಶೀರ್ವಾದ ಯಾವಾಗಿನಂತೆ ನಮ್ಮ ಮೇಲೆ ಇರಲಿ.
ಲವ್ಲಿ ಜೂನಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂಥ ಸಿನಿಮಾ. 100% ಕೊಟ್ಟಂಥ ಕಾಸಿಗೆ ಯಾವುದೇ ಲಾಸು ಕೂಡ ಇಲ್ಲ ಅಂತ ಅನಿಸ್ತಾ ಇದೆ. ಮೊದಲೇ ನಾವೆಲ್ಲರೂ ಕೂಡ ಕಾದು ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇದ್ದೀವಿ, ನಿದ್ದೆ ಬಿಟ್ಟು ಕಾಯ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಫೈನಲ್ ನಿಮ್ಮ ಅಭಿಮಾನಿಗಳಿಗೆ ಲವ್ಲಿ ಸಿನಿಮಾದ ಬಗ್ಗೆ ಪ್ರೀತಿಯಿಂದ ನಿಮ್ಮ ಮಾತುಗಳು.
ಈ ಲವ್ಲಿ ನನ್ನ ಕರಿಯರ್ನಲ್ಲಿ ನಾನು ಕೇಳಿದಂಥ, ಕಂಡಂಥ ಅಥವಾ ತೊಡಗಿಸ್ಕೊಂಡಂಥ ಒಂದು ಅತ್ಯದ್ಭುತವಾದ ಒಂದು ಕಥೆ, ಸ್ಕ್ರೀನ್ ಪ್ಲೇ ಅಥವಾ ಒಂದು total package cinema. It's a beautiful family entertainer ಅಂದರೂ ತಪ್ಪಾಗಲ್ಲ. ಅದರಲ್ಲಿ ನಟೋರಿಯಸ್ ಕ್ರಿಮಿನಲ್ ರೌಡಿ ಆ ಆ್ಯಂಗಲ್ಲೂ ಇದೆ. ಲವ್ ಅನ್ನೋದು ಟೈಟ್ಲೇ ಹೇಳ್ದಂಗೆ it is lovely. And ಒಂದು ಕಂಪ್ಲೀಟ್ ಒಂದು ಕುಟುಂಬ ಅಂದರೆ ಇದು ಲೈಕ್ 6 to 60 ಯಾರು ಬೇಕಾದ್ರೂ ಕೂತು ಎಂಜಾಯ್ ಮಾಡ್ಬೋದಾದಂಥ ಒಂದು ಸಿನಿಮಾ. ಆ್ಯಂಡ್ ಎಂಜಾಯ್ ಅಂದರೆ not just blatant entertainer, but it has got lot of essence. ತುಂಬಾ ಆಳವಾದ, ಗಾಢವಾದ ಒಂದು ಸ್ಕ್ರಿಪ್ಟು. ನಿಮ್ಮನ್ನು ರಂಜೆ ರಂಜುತ್ತೆ. ಆ್ಯಂಡ್ ಈ ಸಿನಿಮಾ ನೋಡಿ ನಮ್ಮ ತಂಡದ ಪ್ರಯತ್ನ ನೀವು ಖುಷಿ ಪಡ್ತೀರಾ, ಹೆಮ್ಮೆ ಪಡ್ತೀರಾ ಅಂತ ಒಂದು ನಂಬಿಕೆ. ಜೂನ್ನಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಡೇಟ್ ಇನ್ನೇನು ಇಷ್ಟರಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಅಲ್ಲಿ ತನಕ ನಮ್ಮ ಒಂದೊಂದೇ ಕಂಟೆಂಟ್ ಬರ್ತಾ ಹೋಗುತ್ತೆ. ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮ್ಮ ಆಶೀರ್ವಾದ ಯಾವಾಗಿನಂತೆ ನಮ್ಮ ಮೇಲೆ ಇರಲಿ.
Yes sir, thank you so much sir. All the best ನಿಮಗೆ.
Thank you.
Thank you.
ಎಸ್ ವೀಕ್ಷಕರೇ, ಇದು vasishta simha ಅವರ ಮಾತುಗಳು. ಜೂನ್ನಲ್ಲಿ ಇವರ ನಟನೆಯ ಬಹುನಿರೀಕ್ಷೆಯ ಲವ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಡೇಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ನಾವೆಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.